ಈ ಮಹರ್ಷಿ ವಾಲ್ಮೀಕಿ ನಿಗಮ ಇದೆಯಲ್ಲ ಆ ನಿಗಮದಲ್ಲಿ ಆಗಿರುವಂತ ಹಗರಣದಲ್ಲಿ ತನಿಖೆ ಮಾಡುವಾಗ ಒಬ್ಬ ಕಲ್ಲೇಶನ್ ಅಧಿಕಾರಿ ಮೇಲೆ ದಬಾವಣೆ ಮಾಡ್ತಾರೆ ಏನಂತ ದಬಾವಣೆ ನೀನು ಸುಳ್ಳು ಹೇಳಿಕೆಯನ್ನ ಕೊಡಬೇಕು ಈ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಪಾತ್ರ ಇದೆ ಅಂತ ಸುಳ್ಳು ಹೇಳಿಕೆಯನ್ನ ನೀನು ಕೊಡಬೇಕು ಅವರನ್ನ ಇದರಲ್ಲಿ ತಪ್ಪು ಸಿಕ್ಕಿಸಬೇಕು ಅವರನ್ನ ನೀನು ಸಿಕ್ಕಿಸಿದ್ರೆ ನಿನಗೆ ಕೇಂದ್ರ ಸರ್ಕಾರ ಎಲ್ಲ ರಕ್ಷಣೆಯನ್ನ ನಾವು ಕೊಡ್ತೇವೆ ನೀವು ಸುಳ್ಳು ಹೇಳಿಕೆಯನ್ನ ಕೊಡಲಿಲ್ಲ ಅಂತ ಹೇಳಿದ್ರೆ ನಿನಗೆ ಏಳು ವರ್ಷ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಅವ್ರ ಮೇಲೆ ಒತ್ತಡ ತರ್ತಾರೆ ಇವರು ತನಿಖೆ ಮಾಡೋದಕ್ಕೆ ಬಂದಿರೋದು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವರನ್ನ ಹುಡುಕಿ ಶಿಕ್ಷೆ ಕೊಡೋದಕ್ಕಲ್ಲ ತಪ್ಪು ಮಾಡಿರೋದನ್ನ ರಕ್ಷಣೆ ಮಾಡಿ ಆ ಪ್ರಕರಣವನ್ನ ದುರುಪಯೋಗ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಸಿಕ್ಕಿಸಿ ಮಾನ್ಯ ಸಿದ್ಧ ಕೆ ಶಿವಕುಮಾರ್ ಅವರನ್ನ ಏನು ತಪ್ಪು ಮಾಡದೆ ಹೋದ್ರೂ ಕೂಡ ಈ ಹಗರಣದಲ್ಲಿ ಸಿಕ್ಕಿಸಿ ಅದರ ಮುಖಾಂತರ ಈ ಸರ್ಕಾರವನ್ನ ಬುಡಬೇರು ಮಾಡಬೇಕು ಹೇಳಿ ಪಿತೂರಿಯ ಭಾಗವಾಗಿ ಇಡಿ ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿದ್ರು ಆದರೆ ಕಲ್ಲೇಶ್ ಅನ್ನುವ ಅಧಿಕಾರಿ ಅವರ ಒತ್ತಡಕ್ಕೆ ಬಗ್ಗಲಿಲ್ಲ ಏಳು ವರ್ಷ ಜೈಲ್ಗೆ ಕಳಿಸ್ತೀವಿ ಅಂತ ಹೇಳಿದ್ರು ಕೂಡ ಹೆದರಲಿಲ್ಲ ಅವನು ಅವನು ಈ ತರ ಇಡಿ ಅಧಿಕಾರಿ ಅವನು ಬನ್ಸನ್ ಅನ್ನುವಂತ ವ್ಯಕ್ತಿ ಇನ್ನೊಬ್ಬ ಕಣ್ಣನ್ ಅನ್ನುವಂತ ವ್ಯಕ್ತಿ ನನ್ನ ಮೇಲೆ ಸುಳ್ಳು ಹೇಳಿಕೆ ಕೊಡೋದಕ್ಕೆ ಒತ್ತಡ ಹಾಕಿದ್ದಾರೆ ಅಂತೇಳಿ ಅವರು ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಡಿ ಅಧಿಕಾರಿಗಳ ಮೇಲೆ ಕೇಸನ್ನ ದಾಖಲು ಮಾಡಿದ್ದಾರೆ ಅದ್ರ ಮೇಲೆ ಈಗ ಕೋರ್ಟ್ ನಲ್ಲಿ ಕೇಸ್ ನಡೀತಾ ಇದೆ ನಾನು ಇನ್ನ ಹೆಚ್ಚಿಗೆ ಹೇಳ್ಲಿಕ್ಕೆ ಹೋಗೋದಿಲ್ಲ ಆ ಮುಖಾಂತರ ಅಲ್ಲಿಗೆ ಉದ್ದೇಶ ಏನು ಅಂದ್ರೆ ಸರ್ಕಾರವನ್ನ ಸುಳ್ಳು ಕೇಸುಗಳಲ್ಲಿ ಸಿಕ್ಕಿಸಿ ಈ ಸರ್ಕಾರವನ್ನ ಕಿತ್ತಾಕೋದಕ್ಕೆ ಪಿತೂರಿಯ ಒಂದು ಭಾಗ